Sulabha Chikitsa ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ ಕೋಟ್ಯಾನ್. ಪ್ರಾಯೋಜಕರು SDM multi speciality hospital Ujire. ಬೇಸಿಗೆ ಆಗಿರುವ ಕಾರಣ ತ್ವಚೆಯ ಪಾಲನೆ ಹಾಗೂ ರಕ್ಷಣೆ ಅಗತ್ಯ. ಸೊ ಇದರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಜೊತೆಗಿದ್ದಾರೆ SDM multi speciality ಹಾಸ್ಪಿಟಲ್ನ dermatologist doctor Bhavishya K Shetty. Ma'am ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸೊ ಬೇಸಿಗೆ ಕಾಲದಲ್ಲಿ ತ್ವಚೆಯ ರಕ್ಷಣೆ ಯಾವ ರೀತಿ ಮಾಡ್ಬೋದು?
ಬೇಸಿಗೆಗಾಲದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ವಿಪರೀತವಾಗಿ ಸ್ವೆಟ್ ಆಗ್ತೀವಿ.
ಓಕೆ.
ಸೊ ಸ್ವೆಟ್ ಆಗೋ ಕಾರಣ ಅದು ಅಲ್ಲಲ್ಲಿ ಉಳಿದುಕೊಳ್ಳುವ ಚಾನ್ಸಸ್ ಇರ್ತದೆ. ಸೊ ಈಗ ಏನಾಗ್ತದೆ ಅಂತ ಹೇಳಿದ್ರೆ, ಅಲ್ಲಲ್ಲಿ ಉಳಿದುಕೊಳ್ಳೋದ್ರಿಂದ ಹಲವು ಸ್ಕಿನ್ ಇನ್ಫೆಕ್ಷನ್ಸ್ಗೆ ಅದು ಎಡೆ ಮಾಡಿ ಕೊಡ್ತದೆ.
ಓಕೆ.
ಸ್ಪೆಷಲಿ ಇದರಲ್ಲಿ ಇಂಪಾರ್ಟೆಂಟ್ ಒನ್ ಅಂತ ಹೇಳಿದ್ರೆ ಫಂಗಲ್ ಇನ್ಫೆಕ್ಷನ್ಸ್. ಅದು ಸಾಮಾನ್ಯವಾಗಿ ಈ ರೀಜನ್ ಅಲ್ಲಿ ಹೆಚ್ಚಾಗಿ ನೋಡ್ಲಿಕ್ಕೆ ಸಿಗ್ತದೆ.
ಹೌದು.
ಫಂಗಲ್ ಇನ್ಫೆಕ್ಷನ್ಸ್ ಎಲ್ಲಿ ಜಾಸ್ತಿ ಇರ್ತದೆ ಅಂತ ಹೇಳಿದ್ರೆ, ಸ್ಕಿನ್ ಫೋಲ್ಡ್ಸ್ ಅಂತ ಹೇಳಿದ್ರೆ ಕಂಕಳು ಬದಿ, ತೊಡೆ ಸಂಧಿ, ಬೆರಳು ಸಂಧಿಯಲ್ಲಿ ಹೆಚ್ಚಾಗಿ ನೋಡ್ಲಿಕ್ಕೆ ಸಿಗ್ತದೆ.
ಓಕೆ.
ಯೂಶಲಿ ಪೇಷಂಟ್ಸ್ ಹೇಗೆ ಬರ್ತಾರೆ ಅಂತ ಹೇಳಿದ್ರೆ, OPDಗೆ ಇಚ್ಚಿಂಗ್ ಅಂತ ಹೇಳಿದ್ರೆ ತುರ್ಸುದು ಅವ್ರದ್ದು ಫಸ್ಟ್ ಸಿಂಪ್ಟಮ್ ಆಗಿರ್ತದೆ.
ಓಕೆ. ಹ್ಮ್ ಹ್ಮ್. ಓಕೆ.
ಹಾಗೂ ರಿಂಗ್ ಆಕಾರದಲ್ಲಿ ಸ್ಕಿನ್ ಲೀಷನ್ಸ್ ಯೂಶಲಿ ನೋಡ್ಲಿಕ್ಕೆ ಸಿಗ್ತದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಅದರಿಂದಾಗಿ ಜನಸಾಮಾನ್ಯರು ಅದನ್ನು ರಿಂಗ್ ವರ್ಮ್ ಇನ್ಫೆಕ್ಷನ್ ಅಂತ ಕೂಡ ಹೇಳ್ತಾರೆ.
ಹಾಂ ಹಾಂ. ಓಕೆ.
ಬೆರಳು ಸಂಧಿಯಲ್ಲಿ ಯೂಶಲಿ ಆಗುವಾಗ ಇಚ್ಚಿಂಗ್ ಇರೋದಿಲ್ಲ ಅವರಿಗೆ.
ಹ್ಮ್ ಹ್ಮ್.
ಅವರು ಯೂಶಲಿ ಬರ್ನಿಂಗ್ ಸೆನ್ಸೇಷನ್ ಅಂತ ಹೇಳಿದ್ರೆ ಸೆಳೆತ ಅಂತ ಹೇಳ್ತಾರಲ್ಲ, ಆ ತರ ಸಿಂಪ್ಟಮ್ ಇಂದ ಬರ್ತಾರೆ.
ಹ್ಮ್ ಹ್ಮ್.
ಹಾಗೂ ವೈಟ್ ಕಲರ್ ಪ್ಯಾಚಸ್ ಇರ್ತದೆ.
ಓಕೆ. ಹ್ಮ್ ಹ್ಮ್.
ಸೊ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಸ್ಕಿನ್ ಈ ಫಂಗಲ್ ಇನ್ಫೆಕ್ಷನ್ಗೆ ಅಂತ ಹೇಳಿದ್ರೆ, ಡೈಲಿ ಸ್ನಾನ ಮಾಡಿದ ತಕ್ಷಣ ಟವೆಲ್ ತಕೊಂಡು ಕರೆಕ್ಟ್ ಆಗಿ ವೈಪ್ ಮಾಡ್ಬೇಕು.
ಓಕೆ.
ಸೊ ಮಾಯಿಶ್ಚರ್ ಕಂಟೆಂಟ್ ಬಾಡಿಯಲ್ಲಿ ಉಳಿಸಬಾರ್ದು, ಸ್ಪೆಷಲಿ ತೊಡೆ ಸಂಧಿ ಮತ್ತು ಕಂಕಳು ಸಂಧಿ ಹಾಗೂ ಬೆರಳು ಸಂಧಿಯಲ್ಲಿ.
ಹ್ಮ್ ಹ್ಮ್. ಹ್ಮ್.
ಅದಾದ್ಮೇಲೆ ಡೈಲಿ ಹಾಕಿದ ಬಟ್ಟೆಯನ್ನು ಕರೆಕ್ಟ್ ಆಗಿ ವಾಶ್ ಮಾಡ್ಬೇಕು.
ಓಕೆ.
ಆದಷ್ಟು ಅದನ್ನು ಡ್ರೈ ಮಾಡಿಯೇ ಹಾಕೊಳ್ಬೇಕು.
ಹ್ಮ್.
ಒದ್ದೆ ಬಟ್ಟೆ ಹಾಕೋದನ್ನು ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡ್ಬೇಕು.
ಹ್ಮ್ ಹ್ಮ್.
ಈ ಇನ್ನರ್ ವೇರ್ಸ್ನೆಲ್ಲ ಕರೆಕ್ಟ್ ಆಗಿ ಅಯನ್ ಮಾಡಿ ಹಾಕೊಳ್ಳೋದು ಆಕ್ಚುಲಿ ಯೂಸ್ಫುಲ್ ಇಂಥ ಫಂಗಲ್ ಇನ್ಫೆಕ್ಷನ್ಸ್ ಇದ್ರಲ್ಲಿ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಮತ್ತೆ ಟವಲ್ ಸೋಪ್ ಅದನ್ನೆಲ್ಲ ಶೇರ್ ಮಾಡಬಾರ್ದು. ಸೊ ಸಪ್ರೇಟ್ ಆಗಿ ಇಟ್ಕೊಳ್ಬೇಕು ಮನೆಯಲ್ಲಿ.
ಹ್ಮ್. ಹ್ಮ್.
ಏನಾಗ್ತದೆ ಅಂತ ಹೇಳಿದ್ರೆ, ಈಗ ಪೇಷಂಟ್ಸ್ ಅವ್ರು ಶೇರ್ ಮಾಡೋದು ಜಾಸ್ತಿ ಟವಲ್ ಸೋಪನ್ನು.
ಹ್ಮ್ ಹ್ಮ್. ಹ್ಮ್.
ಸೊ ಒಬ್ಬರಿಗೆ ಇನ್ಫೆಕ್ಷನ್ ಆಗಿದ್ರೆ ಇನ್ನೊಬ್ಬರಿಗೆ ಅದು ಈಸಿಯಾಗಿ ಸ್ಪ್ರೆಡ್ ಆಗ್ತದೆ. ಸೊ ಆದಷ್ಟು ಅವಾಯ್ಡ್ ಮಾಡ್ಬೇಕಾಗ್ತದೆ.
ಹ್ಮ್.
ಹಾಗೂ ಇದು ಉಗುರು ಇರ್ತದಲ್ಲ, ಅದನ್ನು ಕರೆಕ್ಟ್ ಆಗಿ ಟ್ರಿಮ್ ಮಾಡ್ಬೇಕು. ಇಲ್ಲ ಅಂದ್ರೆ ಏನಾಗ್ತದೆ, ಒಂದ್ ಕಡೆ ಇಚ್ ಮಾಡಿ ಇನ್ನೊಂದು ಕಡೆ ಅವರು ಮುಟ್ಟೋದು ಜಾಸ್ತಿ.
ಓಕೆ. ಓಕೆ. ಹ್ಮ್.
ಸೊ ಅದು ಇನ್ನೊಂದ್ ಕಡೆಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರ್ತದೆ.
ಹ್ಮ್.
ಅದು ಬಿಟ್ರೆ ಸಾಕ್ಸ್, ಡೈಲಿ ವೇರ್ ಮಾಡೋ ಸಾಕ್ಸ್ನ ಕರೆಕ್ಟ್ ಆಗಿ ವಾಶ್ ಮಾಡ್ಬೇಕು.
ಹ್ಮ್.
ಇಲ್ಲ ಅಂದ್ರೆ ಅದು ಮಾಯಿಶ್ಚರ್ ರಿಟೆನ್ಷನ್ ಆಗೋ ಕಾರಣ ಅವ್ರಿಗೆ ಫಂಗಲ್ ಇನ್ಫೆಕ್ಷನ್ ಡೆವಲಪ್ ಆಗೋ ಚಾನ್ಸಸ್ ಇರ್ತದೆ.
ಓಕೆ.
ಇದಲ್ಲದೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಕೂಡ ಹೆಚ್ಚಾಗಿ ನೋಡ್ಲಿಕ್ಕೆ ಸಿಗ್ತದೆ.
ಹ್ಮ್.
ಕುರ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಅಂದ್ರೆ ಫರಂಕಲ್.
ಹ್ಮ್ ಹ್ಮ್. ಓಕೆ.
ಇನ್ನೊಂದು ಫಾಲಿಕ್ಯುಲೈಟಿಸ್ ಅಂದ್ರೆ ಏರ್ ಫಾಲಿಕಲ್ಸ್ ಇರ್ತದಲ್ಲ, ಅಂದ್ರೆ ಕೂದಲಿದ್ದು ಫಾಲಿಕಲ್, ಅದ್ರದ್ದು ಇನ್ಫೆಕ್ಷನ್ಸ್.
ಹ್ಮ್. ಹ್ಮ್. ಹ್ಮ್ ಹ್ಮ್. ಓಕೆ.
ಸೊ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಮ್ಮ ಪರ್ಸನಲ್ ಹೈಜೀನ್ ಅನ್ನು ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ಬೇಕು.
ಹ್ಮ್.
ಡೈಲಿ ಸ್ನಾನ ಮಾಡ್ಬೇಕು.
ಹ್ಮ್.
ತುಂಬಾ ಬೆವರ್ತೀರಿ ಅಂದ್ರೆ ದಿನಕ್ಕೆ 2 ಸತಿ ಸ್ನಾನ ಮಾಡಿದ್ರು ಸಹ ಪ್ರಾಬ್ಲಮ್ ಇಲ್ಲ.
ಓಕೆ.
ಸೊ ಸ್ನಾನ ಆದ ತಕ್ಷಣ ಮಾಯಿಶ್ಚರ್ ರಿಟೆನ್ಷನ್ ಅನ್ನು ಅವಾಯ್ಡ್ ಮಾಡ್ಲಿಕ್ಕೆ ಟವಲ್ ಅನ್ನ ಕರೆಕ್ಟ್ ಆಗಿ ವೈಪ್ ಮಾಡ್ಬೇಕು.
ಹ್ಮ್.
ಸ್ಪೆಷಲಿ ನಿಮ್ಮ ಇನ್ನರ್ ಥೈ ಏರಿಯಾಸ್ ಅನ್ನು ಆದಷ್ಟು ಡ್ರೈ ಆಗಿ ಇಟ್ಕೊಳ್ಬೇಕು.
ಹ್ಮ್. ಓಕೆ.
ಮತ್ತೆ ಮೊಡವೆಗಳು ಕೂಡ ಹೆಚ್ಚಾಗೋ ಸಾಧ್ಯತೆ ಇರ್ತದೆ ಸಮ್ಮರ್ ಅಲ್ಲಿ, because sebum production ಜಾಸ್ತಿ ಆಗ್ತದೆ. ಸೀಬಮ್ ಅಂತ ಹೇಳಿದ್ರೆ ಮುಖದಲ್ಲಿ ಗ್ಲ್ಯಾಂಡ್ಸ್ ಇರ್ತದೆ, sebaceous glands. So hyper production of sebum ಇರ್ತದೆ. ಸೊ ಹಾಗೆ ಆಕ್ನೆ ಅಂದ್ರೆ ಪಿಂಪಲ್ ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ. ಸೊ ನೀವು ನಿಮ್ಮ ಡರ್ಮಟಾಲಜಿಸ್ಟ್ ಹತ್ರ ಹೋಗಿ ಅವ್ರು ನಿಮ್ಗೆ ಏನ್ ರೆಕಮೆಂಡ್ ಮಾಡ್ತಾರೆ ಅದನ್ನ ಕರೆಕ್ಟಾಗಿ ಯೂಸ್ ಮಾಡಬೇಕು.
ಓಕೆ ಓಕೆ ಮ್ಯಾಮ್, ಬೇಸಿಗೆ ಕಾಲ ಆಯ್ತು, ಈಗ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ತ್ವಚೆಯ ರಕ್ಷಣೆ ಹೇಗೆ?
ಇದು ವಿಂಟರ್ ಸೀಸನ್ ಅಂತ ಹೇಳಿದ್ರೆ ಚಳಿಗಾಲದಲ್ಲಿ ಏನಾಗ್ತದೆ ಅಂದ್ರೆ ಸ್ಕಿನ್ ತುಂಬಾ ಡ್ರೈ ಆಗ್ತದೆ.
ಹೌದು.
ಸೊ ಕೆಲವರಿಗೆ ಆಲ್ರೆಡಿ ಡ್ರೈ ಸ್ಕಿನ್ ಇರ್ತದೆ, ಅಂತವ್ರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಸ್ನಾನ ಆದ ತಕ್ಷಣ ಟವಲ್ ಅಲ್ಲಿ ಮೆಲ್ಲ ಮೆಲ್ಲ ಅಂತ ಹೇಳಿದ್ರೆ ಡ್ಯಾಂಪ್ ಮಾಡ್ತಾರೆ.
ಓಕೆ.
ಡ್ಯಾಂಪ್ ಮಾಡಿ ಮಾಯಿಶ್ಚರ್ ಅನ್ನು ತೆಗಿಬೇಕು. ಅದಾದ ತಕ್ಷಣ ಹೊರಗಡೆ ಬಂದ ತಕ್ಷಣನೇ ಮಾಯಿಶ್ಚರೈಸರ್ ಇರ್ತದೆ, ಕೆಲವು ಆಲ್ರೆಡಿ ಪ್ರಿಸ್ಕ್ರೈಬ್ ಮಾಡಿರ್ಬೋದು, ಇಲ್ಲ ನೀವು ಯೂಸ್ ಮಾಡುವಂತ ಮಾಯಿಶ್ಚರೈಸರ್ ಅನ್ನ ತೆಗೆದು ಇಡೀ ಮೈಗೆ ಹಚ್ಬೇಕು.
ಹೌದು. ಓಕೆ.
ಸೊ that ಅದು ಡ್ರೈನೆಸ್ ಕಮ್ಮಿ ಆಗ್ತದೆ. ಇಲ್ಲ ಏನಾಗ್ತದೆ ಅಂತ ಕೆಲವು ಪೇಷಂಟ್ಸ್ ಏನ್ ಮಾಡ್ತಾರೆ, ಟವೆಲ್ ತೆಗೆದು ಫುಲ್ ರಪ್ಪ ರಪ್ಪ ಅಂತ ಹೇಳಿ ಉಜ್ಜಿ ಮಾಯಿಶ್ಚರ್ ಅನ್ನೆಲ್ಲ ತೆಗೆದು ಆಮೇಲೆ ಮಾಯಿಶ್ಚರೈಸರ್ ಹಚ್ಚಿದ್ರೆ ಏನು ಪ್ರಯೋಜನ ಬರುದಿಲ್ಲ. So immediately after bath moisturiser ಹಚ್ಚೋದು ಒಳ್ಳೇದು. ಮತ್ತೆ ಲಿಪ್ಸ್ ಕೂಡ ಡ್ರೈ ಆಗೋ ಚಾನ್ಸಸ್ ಇರ್ತದೆ. So every 2 or 3 hours lip balm ಅನ್ನು ಯೂಸ್ ಮಾಡಿ, ಲಿಪ್ ಬಾಮ್ ಅನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದು ಒಳ್ಳೇದು.
ಓಕೆ.
ಇನ್ನು ಮಳೆಗಾಲದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಯೂಶಲಿ ನಾವು ಸಮ್ಮರ್ ಅಲ್ಲಾದ್ರೆ ಸ್ವೆಟ್ ಆಗಿ ಹೋಗ್ತೀವಿ. ಮಳೆಗಾಲದಲ್ಲಿ ಸ್ವೆಟ್ ಆದ್ರೂ ಕೂಡ ಅದು ಇವಾಪರೇಟ್ ಆಗುದಿಲ್ಲ ಅಷ್ಟು ಬೇಗ. ಸೊ ಅಲ್ಲಲ್ಲಿ ತೇವಾಂಶ ಉಳಿದುಕೊಳ್ತದೆ. ಸೊ ಈ ತೇವಾಂಶ ಉಳಿದುಕೊಳ್ಳೋದ್ರಿಂದ ಅಗೇನ್ ಫಂಗಲ್ ಇನ್ಫೆಕ್ಷನ್ಸ್ ಕೂಡ ಜಾಸ್ತಿ ಆಗ್ತದೆ. ಮತ್ತೆ ಮಳೆಗಾಲದಲ್ಲಿ ಏನಾಗ್ತದೆ, ಬಟ್ಟೆ ಸರಿಯಾಗಿ ಒಣಗುದಿಲ್ಲ. ಸೊ ಜನರು ಒದ್ದೆ ಬಟ್ಟೆನ ಹಾಕ್ಲಿಕ್ಕೆ ಶುರು ಮಾಡ್ತಾರೆ.
ಹೌದು.
ಸೊ ಅದೆಲ್ಲ ಮಾಡಬಾರ್ದು. ಸೊ ಒದ್ದೆ ಬಟ್ಟೆಯಿಂದ ಒನ್ ಆಫ್ the reason ಅದು ಈ ಫಂಗಲ್ ಇನ್ಫೆಕ್ಷನ್ಸ್ಗೆ.
ಓಕೆ.
ಆದಷ್ಟು ಅಯನ್ ಮಾಡಿ ಹಾಕೊಳ್ಳೋದು ಬೆಸ್ಟ್ ಮಳೆಗಾಲದಲ್ಲಿ.
ಓಕೆ ಮ್ಯಾಮ್, ಈಗ ಮಾರುಕಟ್ಟೆಯಲ್ಲಿ ಸಿಗುವಂತಹ ಸೌಂದರ್ಯವರ್ಧಕಗಳೇನಿದೆ ಅದು ರಾಸಾಯನಿಕವಾಗಿರುತ್ತೆ, ಅದು ತ್ವಚೆಗೆ ಸೇಫ್ ಆಗಿರ್ಬೋದಾ?
ಈಗ ಏನಾಗ್ತದೆ ಅಂತ ಹೇಳಿದ್ರೆ, ಜನರು ಡಾಕ್ಟರ್ಗೆ ಬರ್ಲಿಕ್ಕಿಂತ ಮುಂಚೆ ತಾವೇ ಹೋಗಿ ಫಾರ್ಮಸಿಯಿಂದ ಏನಾದ್ರೂ ಒಂದು ಪ್ರಾಡಕ್ಟ್ ಅಂತ ತಕೊಂಡು ಎಕ್ಸ್ಪೆರಿಮೆಂಟ್ ಮಾಡೋದು ಜಾಸ್ತಿ ಆಗ್ತದೆ ಈ ಟೈಮಲ್ಲಿ.
ಹೌದು ಹೌದು.
ಈಗ ಏನಾಗ್ತದೆ ಅಂತ ಹೇಳಿದ್ರೆ, ಈಗ over the counter products usually ಅದು ಬೈ ಮಾಡೋ ಕ್ರೀಮ್ಸ್ ಅಲ್ಲಿ ಸ್ಟಿರಾಯ್ಡ್ ಅಂತ ಒಂದು ಅಂಶ ಇರ್ತದೆ.
ಓಕೆ.
ಸ್ಟಿರಾಯ್ಡ್ ಬಿಟ್ಟು ಬೇರೆ ಅಂಶ ಸಹ ಇರ್ತದೆ, but steroid is the main ingredient. ಈ ಸ್ಟಿರಾಯ್ಡ್ ಅಲ್ಲಿ ಸೂಪರ್ ಪೊಟೆಂಟ್ ಮತ್ತೆ ಹೈ ಪೊಟೆಂಟ್ ಅಂತ ಇರ್ತದೆ ಕ್ಲಾಸಸ್. ಇದನ್ನು ತುಂಬಾ ದೀರ್ಘಕಾಲ ಯೂಸ್ ಮಾಡೋದ್ರಲ್ಲಿ ಏನಾಗ್ತದೆ ಅಂದ್ರೆ ಚರ್ಮ ತಿನ್ ಆಗ್ತದೆ, ಅಂದ್ರೆ ಸಪೂರ ಆಗ್ತದೆ. ಸೊ ಸಪೂರ ಆಗುವಾಗ ರಕ್ತನಾಳ ಇರ್ತದಲ್ಲ ಸ್ಕಿನ್ ಇದು ಕೆಳಗಡೆ, ಅದು ಎದ್ದು ಕಾಣ್ಲಿಕ್ಕೆ ಶುರು ಆಗ್ತದೆ.
ಓಕೆ.
ಮತ್ತೆ ಬಿಸಿಲಿಗೆ ಹೋದ ತಕ್ಷಣ ಉರಿಯುವುದು ಮತ್ತೆ ಕೆಂಪಾಗುದು ಇದೆಲ್ಲ ಆಗ್ತದೆ. ಇನ್ನು ಕೆಲವು ಜನಗಳಲ್ಲಿ ಇನ್ನು ವಿಪರೀತವಾಗಿ ಯೂಸ್ ಮಾಡಿದ್ರೆ ಸ್ಕಿನ್ ಅಟ್ರೋಫಿ ಆಗ್ತದೆ, ಫುಲ್ ಕಂಪ್ಲೀಟ್ ಆಗಿ ಸ್ಕಿನ್ ಡ್ಯಾಮೇಜ್ ಆಗ್ತದೆ. ಅದಾದ್ಮೇಲೆ ಹೈಪರ್ಟ್ರೈಕೋಸಿಸ್ ಅಂತ ಹೇಳಿದ್ರೆ ಕೂದಲು ಹೆಚ್ಚಾಗಿ ಬೆಳೀತದೆ ಅಂತ ಜನಗಳಲ್ಲಿ. ಮತ್ತು ಮೊಡವೆ ತರ ಗುಳ್ಳೆಗಳು ಹೆಚ್ಚಾಗಿ ಬೀಳ್ತದೆ ಮುಖದಲ್ಲಿ.
ಓಕೆ.
ಸೊ ಅದಕ್ಕೆ ನೀವು ಅಂತ ಪ್ರಾಡಕ್ಟ್ಸ್ ಅನ್ನು ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಬೇಕು. You shouldn't buy such ಅದೇ ಓವರ್ ಕೌಂಟರ್ ಪ್ರಾಡಕ್ಟ್ಸ್ ಅನ್ನು ಬೈ ಮಾಡಬಾರ್ದು. ಅದು ಸ್ಟಿರಾಯ್ಡ್ ಬಿಟ್ಟು ಇನ್ನೂ ಒಂದು ಪ್ರಾಡಕ್ಟ್ ಅಂತ ಹೇಳಿದ್ರೆ ಹೈಡ್ರೋಕ್ವಿನೋನ್. ಯೂಶಲಿ ಅದನ್ನು ನಾವು ಪ್ರಿಸ್ಕ್ರೈಬ್ ಮಾಡ್ತೀವಿ. ಆದ್ರೆ ಈ ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ತುಂಬಾ ಲಾಂಗರ್ ಪೀರಿಯಡ್ ಯೂಸ್ ಮಾಡ್ತಾರೆ.
ಓಕೆ.
ಸೊ ಇದರಿಂದ ಏನಾಗ್ತದೆ, ಒಂದು ಕಂಡೀಷನ್ ಇದೆ ಎಕ್ಸೋಜಿನಸ್ ಓಕ್ರೋನೋಸಿಸ್ ಅಂತ ಹೇಳಿ. ಅದು ಆಗುವಾಗ ಇಡೀ ಮುಖ ಫುಲ್ ಬ್ಲ್ಯಾಕ್ ಆಗಿ ಹೋಗ್ತದೆ.
ಓಕೆ.
ಸೊ ಅದನ್ನ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಇದೆ. ಸೊ ನಾರ್ಮಲ್ ಆಗಿ ಏನು ನಿಮ್ಮ ಮುಖದಲ್ಲಿರೋ ಕಲೆ ಒಂದು ಸ್ವಲ್ಪ ಕ್ರೀಮ್ಸ್ ಅಲ್ಲಿ ಹೋಗೋದು, ಈಗ ಈ ಕಂಡೀಷನ್ ಇಂದಾಗಿ ತುಂಬಾ ಅಂದ್ರೆ ಇನ್ನೂ ಟೈಮ್ ತಗೊಳ್ತದೆ. ಫಾರ್ ಮ್ಯಾಟರ್ 2 ಇಯರ್ಸ್ ತನಕ ತಗೊಳ್ಬೋದು ಟೈಮ್. ಮತ್ತೆ ಕ್ರೀಮ್ಸ್ ಸಾಕಾಗೋದಿಲ್ಲ, ಒಂದೊಂದ್ಸತಿ ಓರಲಿ ಟ್ಯಾಬ್ಲೆಟ್ಸ್ ಬೇಕಾಗ್ಬೋದು, ಮತ್ತೆ ಅದರ್ ಟ್ರೀಟ್ಮೆಂಟ್ ಮೊಡಾಲಿಟೀಸ್ ಬೇಕಾಗ್ಬೋದು. ಸೊ ಬೆಟರ್ ಅಂತ ಪ್ರಾಡಕ್ಟ್ಸ್ ಅನ್ನು ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡ್ಬೇಕು. ನಿಮ್ಗೆ ಏನೇ ಕನ್ಸರ್ನ್ ಇದ್ರು ನಿಮ್ಮ ಡರ್ಮಟಾಲಜಿಸ್ಟ್ ಹತ್ರ ಹೋಗಿ ಅವ್ರು ಏನ್ ಬರ್ದ್ ಕೊಡ್ತಾರೆ ಅಂತದ್ದೇ ಯೂಸ್ ಮಾಡ್ಬೇಕು. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ, ಪಕ್ಕದ ಮನೆಯವ್ರು ಏನೋ ಹೇಳಿದ್ರು, ಇಲ್ಲ ಯಾರೋ ಹೊರ್ಗಡೆ ಅಬ್ರಾಡ್ ಇಂದ ಬಂದ್ರು ಏನೋ ಕ್ರೀಮ್ ಕೊಟ್ರು. ಯೂಶಲಿ ಅಂತ ಕ್ರೀಮ್ಸ್ ಎಲ್ಲ ಯೂಸ್ ಮಾಡಿ ಬರೋರು ಇದ್ದಾರೆ OPDಗೆ. ಅಂತವ್ರಿಗೆ ಇಂಥ ಕಂಡೀಷನ್ಸ್ ಎಲ್ಲ ಆಗಿರೋದು ನೋಡಿದೀವಿ. ಸೊ ಏನೇ ಕ್ರೀಮ್ ಹಾಕುದಕ್ಕಿಂತ ಮುಂಚೆ ಅದ್ರ ಹಿಂದೆ ಏನಿದೆ ಅಂತ ನೋಡ್ಕೊಳ್ಬೇಕು. ಕೆಲವೊಂದ್ಸತಿ ಕೆಲವು ಪ್ರಾಡಕ್ಟ್ಸ್ ಅಲ್ಲಿ ಅದು ಇರುವುದು ಸಹ ಇಲ್ಲ. ಸೊ ಬೆಟರ್ ಅಂತ ಪ್ರಾಡಕ್ಟ್ಸ್ ಅನ್ನು ಹಾಕುದನ್ನು ಅವಾಯ್ಡ್ ಮಾಡ್ಬೇಕು.
ಇಷ್ಟೊತ್ತು ತ್ವಚೆಯ ಪಾಲನೆ ರಕ್ಷಣೆ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನ ಕೊಟ್ಟಿದ್ದೀರಿ, ಧನ್ಯವಾದಗಳು.
Thank you.
So ಇದೇ ಹೊತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಥೈರಾಯ್ಡ್ ಹಾಗೂ ಪ್ರೆಗ್ನೆನ್ಸಿ ಬಗ್ಗೆ ಮಾಹಿತಿ ಕೊಡ್ಲಿಕ್ಕಿದ್ದಾರೆ SDM multi speciality ಹಾಸ್ಪಿಟಲ್ನ ಗೈನಕೊಲಾಜಿಸ್ಟ್ ಡಾಕ್ಟರ್ ಅನ್ವಿತಾ ಶತಾನಂದ್ ರಾವ್.